ತರುವಾಯ ಬರಿಸಿ ಮಾಯಾನಿದ್ರೆಯನು ತ್ರಿಶಲೆಗೆ ಇರಿಸಿ ಮಾಯಾ ಶಿಶುವಂದನು ಅವಳ ಸನಿಹದೇ ಎತ್ತಿಕೊಂಡಳ ಶಚಿದೇವಿಯು ಮೆಲ್ಲಗೆ ಹೂದಂಡೆಯ ನೆತ್ತುವಂತೆ. ಆ ತ್ರಿಲೋಕ ದೀಪಕ ಲೋಕಮೋಹಕ ಶಿಶುಚೂಡಾರತ್ನವನು ಮೇರೆ ಮೀರಿರಿ ಲವಳ ಹರ್ಷಸಾಗರವು. ಒಡನೆ ಭಾಸವಾಯಿತವಳಿಗೆ ಜಿನ ಶಿಶುವಿನ ಸ್ಪರ್ಶದಿಂದಲೇ ಅಧೀನನಾದಂತೆ. ನನಗೆ ತ್ರಿಲೋಕ ಸಂಪದವು ಕಣ್ತುಂಬಿದಂತೆ ಆ ಮೂಲೋಕ ಸೌಂದರ್ಯವು ಸ್ಪರ್ಶಿಸಿ ಆಘ್ರಾಣಿಸಬೇಕೆನಿಸಿ ಶಿಶುವದನು ಮತ್ತೆ ಸವಿಯಂತೆಯೇ ಆ ದಿವ್ಯ ಗಂಧವನು ಭಾರಿ ಭಾರಿಗೆ ಹೊರಟಳ ಸ್ಥಳದಿಂದ ಇಂದ್ರಾಣಿಯು ದೇವೇಂದ್ರನಿದ್ದೆಡಗೆ ತುಂಬಿಸೂಸಿರೆ ಸಂತಸ ಸುಧೆ ಅವಳೆದೆಯ ಪಾತ್ರೆಯೊಳಗೆ. ತೋರಿದಳಾಗ ಆ ಇಂದ್ರ ಸತಿ ಶಚಿದೇವಿಯು ರವಿಬಿಂಬವನು ಕೊಂಡೈವ ಸುರಕನ್ಯೆಯಂತೆ. ಮಧುರ ಸುರಫಲವನು ಹೊತ್ತ ಕಲ್ಪವಲ್ಲರಿಯಂತೆ ಹೊರಟರವಳ ಮುಂದೆ ದಿಶಾಕುವರಿಯರು ಛತ್ರಧ್ವಜ ಕಲಶ ಚಾಮರ ಸುಪ್ರತಿಷ್ಠಕ ಗಿಂಡಿ ಕನಂಡಿ ಬೀಸಣಿಕೆಗಳ ಹಿಡಿದು ಕೈಯೊಳಗೆ ಎತ್ತಿ ತರಲಂತು ಶಚಿದೇವಿಯು ಚೆಲುಕೂಸನು ಈಕ್ಷಿಸದನಾದೇವೇಂದ್ರನು ಶಿಶಜಿನನನು ಸಹಸ್ರಾಕ್ಷಗಳಿಂದಲೇ ಒಡನೆ ದಳದಳನೆ ಸುರಿದಿರಲು ಹರ್ಷವಾರಿಯವನ ಕಂಗಳಲಿಯೇ ಸ್ತಬ್ಧವಾಗಿರಲವನ ನುಡಿಯು ಒಕ್ಕೇರಿ ಹರಿದಿರೆ ಭಕ್ತಿಯು ಕೃತಕೃತ್ಯನಾದನವನು ಸೋಂಕಿಸಿ ತನ್ನೆದೆಗೆ ಅಂತೆ ಮಸ್ತಕಕ್ಕೆ ಆ ದೇವ ಶಿಶುವನು ಪದೇವ ಶಿಶುವಿನ ಪದ ಪಂಕಜಗಳನ್ನು ಬಳಿಕದಲ್ಲವನು ಸ್ತುತಿಸಿ ನಿಂತು ಆನಂದ ಗದ್ಗದಿತನಾಗಿ ಸುರಭವ್ಯ ಶಿಶುವನು ಸುರಭವ್ಯ ಶಿಶುವನು. ಮಹಾವೀರ ಮಹಾದರ್ಶನದ ಶ್ರೀ ಜನ್ಮ ಕಲ್ಯಾಣ ಸಂಪುಟದಲ್ಲಿ ಜಿನಬಾಲಕ ಮಹಾವೀರರ ಜನ್ಮ ಕಲ್ಯಾಣ ಮಹೋತ್ಸವದ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ಸಹಸ್ರಾಕ್ಷನಾದಂಥ ದೇವೇಂದ್ರ ತನ್ನ ಪತ್ನಿಯಾದಂಥ ಶಚಿದೇವಿಗೆ ಹೇಳುತ್ತಿದ್ದಾನಂತೆ, ಮಾಯಾ ನಿದ್ರೆಯನ್ನು ತ್ರಿಶಲೆಗೆ ಬರಿಸಿ ಮಾಯಾ ಶಿಶುವನ್ನು ಅವಳ ಬಳಿ ಇಟ್ಟು ಆ ಜಿನಬಾಲಕನನ್ನು ಕೊಂಡು ಬಾ ಎಂದು. ಅದರಂತೆ ತ್ರಿಲೋಕ ದೀಪಕನು, ಲೋಕಮೋಹಕನು, ಶಿಶುಚೂಢಾರತ್ನವನು ಆದಂತಹ ಆ ಜಿನಬಾಲಕನನ್ನು ಈಕೆ ಹರ್ಷಸಾಗರವೇ ಉಕ್ಕಿದಂತೆ ಅವಳು ಎತ್ತಿಕೊಳ್ಳುತ್ತಾಳಂತೆ ಆ ಮಗುವನ್ನು. ಯಾವ ರೀತಿ ಅಂದರೆ ಆ ಮಲ್ಲಿಗೆಯ ದಂಡೆ, ಹೂದಂಡೆಯನ್ನೆತ್ತುವಂತೆ, ಭಾರನೇ ಇಲ್ಲ ಮಗು, ಆಯಿತಾ? ಆ ಮಗುವನ್ನೇ ಎತ್ಕೊಳ್ತಾಳೆ. ಆಗ ಅವಳಿಗೆ ಆ ಜಿನಶಿಶುವಿನ ಸ್ಪರ್ಶದಿಂದ ಇಡೀ ತ್ರಿಲೋಕವೇ ಅವಳ ಕಣ್ಮುಂದೆ ಆ ಬಂದ ಹಾಗೆ ಆಗುತ್ತದೆ ಮತ್ತು ತ್ರಿಲೋಕದ ಸೌಂದರ್ಯವೇ ಅವಳ ಕಣ್ಮುಂದೆ ಅವಳ ತೋಳುಗಳಲ್ಲಿ ಇದೆಯೋ ಎಂಬ ಭಾಸವಾಗುತ್ತಿದೆ. ಹಾಗೆ ಆ ಜಿನಬಾಲಕನನ್ನು ಸ್ಪರ್ಶಿಸಿ ಆ ಶಿಶುವನ್ನು ಅದರ ಆನಂದವನ್ನು ಸವಿಯುತ್ತಿರುವಾಗ ಅವಳು ಆ ಪ್ರಸೂತಿ ಕಾಲಯದಿಂದ ದೇವೇಂದ್ರನು ಇದ್ದ ಕಡೆ ಆ ಜಿನಬಾಲಕನನ್ನು ಹೊತ್ತು ತರುತ್ತಾಳಂತೆ. ಆಗ ಹೊತ್ತು ತಂದು ಆ ಇಂದ್ರ ಸತಿಯಾದಂಥ ಶಚಿದೇವಿಯು ಆ ರವಿಬಿಂಬವನ್ನು ಕೊಂಡೊಯ್ಯುವ ಸುರಕನ್ಯೆಯಂತೆ ಅವಳು ಆ ದೇವೇಂದ್ರನಿಗೆ ಆ ಜಿನಬಾಲಕನನ್ನು ತೋರಿಸಲು ಹೊರಟಾಗ ಅವಳ ಮುಂದೆ ದಿಶಾಕುವರಿಯರು ಛತ್ರ, ಧ್ವಜ, ಕಲಶ, ಚಾಮರ, ಸುಪ್ರತಿಷ್ಠಿಕ, ಗಿಂಡಿ, ಕನ್ನಡಿ, ಬೀಸಣಿಕೆಗಳು ಹಿಡಿದು ಅವರೆಲ್ಲರೂ ಕೂಡ ಶುಭ ಸಮಾಚಾರದ ದ್ಯೋತಕವಾಗಿ ಅಂಗನೆಯರು ಕೂಡ ಹೊರಟಿದ್ದಾರಂತೆ. ಈ ಕಡೆ ಎತ್ತು ತಗೊಂಡು ಬರ್ತಾ ಇರ್ತಕ್ಕಂಥ ಶಚಿದೇವಿಯು ಆ ಚೆಲುವಾದ ಕೂಸನ್ನ ದೇವೇಂದ್ರ ಆ ಜಿನಶಿಶುವನ್ನ ತನ್ನ ಸಹಸ್ರಾಕ್ಷದಲ್ಲಿ 1000 ಕಣ್ಣುಗಳಿಂದ ಆ ಜಿನಬಾಲಕನನ್ನ ದರ್ಶನ ಮಾಡ್ತಾನಂತೆ. ಅಬ್ಬಾ, ಒಡನೆ ಧಳಧಳನೆ ಸುರಿದಿರಲು ಹರ್ಷ, ಅವನಿಗೆ ಹರ್ಷವಾರಿದೆ, ಹರ್ಷವಾರಿ. ಅವನ ಕಣ್ಣಿನಲ್ಲಿ ಆನಂದ ಬಾಷ್ಪ. ಯಾಕೆಂದ್ರೆ ಇಂಥ ಪುಣ್ಯ ಇನ್ಯಾರಿಗೆ ಸಿಗುತ್ತೆ? 24 ತೀರ್ಥಂಕರರನ್ನು ಕೂಡ ನಾನು ತೀರ್ಥಂಕರರ ಬಾಲಕರನ್ನು ನೋಡಿದಂಥ ಭಾಗ್ಯ ನನಗೆ ಎನ್ನುವ ಹರ್ಷ ಅವನಿಗೆ. ಅವನ ಮಾತುಗಳು ಮೂಕವಾಯಿತೋ, ಭಕ್ತಿ ಜಾಸ್ತಿಯಾಗಿ ಆ ತನ್ನ ಮಸ್ತಕದ ಮೇಲೆ ದೇವ ಶಿಶುವಿನ ಪದಪಂಕಜ, ಅವನ ಜಿನಬಾಲಕನ ಪಾದಾಬ್ಜ ಕಮಲಗಳನ್ನು ತನ್ನ ತಲೆಯ ಮೇಲೆ ಸ್ಪರ್ಶಿಸಿಕೊಳ್ಳುತ್ತಾನಂತೆ ಆ ಸುರಭವ್ಯ ಶಿಶುವನ್ನು. ಅಬ್ಬಾ, ಎಂತಹ ಪದಗಳು! ಸುರಭವ್ಯ ಶಿಶು, ಅದು ಅಂತಿಂತ ಶಿಶುವಲ್ಲ, ಅದು ಸುರಭವ್ಯ ಶಿಶು ಎಂಬುದಾಗಿ ಇಲ್ಲಿ ವರ್ಣನೆ ಮಾಡಲಾಗಿದೆ. ಡಾಕ್ಟರ್ ಲತಾ ರಾಜಶೇಖರ್ ಅವರು ಈ ಜನ್ಮ ಕಲ್ಯಾಣಕ ಮಹೋತ್ಸವವನ್ನು ಅದರ ವರ್ಣನೆಯನ್ನು ಕಣ್ಣಿಗೆ ಕಟ್ಟುವಂತೆ ಸಾದರಪಡಿಸಿದ್ದಾರೆ. ನಮಸ್ಕಾರ.